Karnataka ಚಲನಚಿತ್ರೋತ್ಸವ 2024 ವಿಶ್ವಪ್ರಕಾಶ್ ಮಲಗೊಂಡಗೆ ಬೆಸ್ಟ್ ಆಕ್ಟರ್ ಅವಾರ್ಡ್. ನವಕರ್ನಾಟಕ ಚಲನಚಿತ್ರೋತ್ಸವ ಅಕಾಡೆಮಿ ಹಾಗೂ ಯೂನಿವರ್ಸಲ್ ಫಿಲ್ಮ್ ಕೌನ್ಸಿಲ್ ಆಯೋಜಿಸಿರುವ ನಾಲ್ಕನೇ Karnataka ಅಂತರಾಷ್ಟ್ರೀಯ ಚಲನಚಿತ್ರೋತ್ಸವ 2024ರಲ್ಲಿ Vijayapur ದ ನಟ ನಿರ್ದೇಶಕ ವಿಶ್ವಪ್ರಕಾಶ್ ಟಿ ಮಲಗೊಂಡ್ ಅವರಿಗೆ ಬೆಸ್ಟ್ ಆಕ್ಟರ್ ಅವಾರ್ಡ್ ನೀಡಲಾಯಿತು. ಡಿಸೆಂಬರ್ 15, 2024ರ ರವಿವಾರ ಬೆಂಗಳೂರಿನ ವೈಟ್ಫೀಲ್ಡ್ನಲ್ಲಿರುವ ಎಸ್ಆರ್ಟೋ ರೀ ಕ್ರಿಯೇಷನ್ ಹಬ್ನಲ್ಲಿ ಜರುಗಿದ Karnataka ರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಿರ್ದೇಶಕ ಡಾಕ್ಟರ್ ಎಂಎಂ ಮುಮ್ಮಿಗಟ್ಟಿ, ಹಿರಿಯ ಕಲಾವಿದ ಸುಂದರ್ರಾಜ್, ಆಂಧ್ರಪ್ರದೇಶ ಫಿಲ್ಮ್ ಚೇಂಬರ್ ಅಧ್ಯಕ್ಷ ಅಂಬಾಟಿ ಮಧು ಮೋಹನ್ ಕೃಷ್ಣ, ನಿರ್ಮಾಪಕ ಕಲ್ಮೇಶ್ ಹಾವೇರಿಪೇಟ್ ಅವರು vishwaprakashmalagond ಅವರಿಗೆ ಅತ್ಯುತ್ತಮ ನಟ ಗುರುತಿಸಿ ಪ್ರಶಸ್ತಿ ಪ್ರದಾನ ಮಾಡಿದರು.
ನನ್ನ ಹೆಸರು ಮಲಗೊಂಡ್ ಅಂತ. ವೃತ್ತಿಯಿಂದ ನಾನೊಬ್ಬ ಪತ್ರಕರ್ತ, ಸಿನಿಮಾ ನನ್ನ ಪ್ಯಾಷನ್.
ಚಲನಚಿತ್ರೋತ್ಸವ ಸ್ಪರ್ಧೆಯಲ್ಲಿ ವಿಶ್ವಪ್ರಕಾಶ್ ನಟಿಸಿರುವ ತುಷಾರ್ ಚಿತ್ರವೂ ಸಹ ಭಾಗವಹಿಸಿತ್ತು.
ಇಲ್ಲಿವರೆಗೆ ನಾನು ಒಂದು 25 ಶಾರ್ಟ್ ಫಿಲ್ಮ್ ಅಭಿನಯ ಮಾಡಿದ್ದೀನಿ, ಒಂದು 5 ಬಿಗ್ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀನಿ.
ಸುಮಾರು 150ಕ್ಕೂ ಹೆಚ್ಚು ಚಲನಚಿತ್ರಗಳು ಈ ಚಲನಚಿತ್ರೋತ್ಸವದಲ್ಲಿ ಭಾಗವಹಿಸಿದ್ದವು.
ಇತ್ತೀಚೆಗೆ ನಾನು ತುಷಾರ್ ಒಂದು ಸಿನಿಮಾದನ್ನ ನಿರ್ದೇಶನ ಮಾಡಿದ್ದೆ. ಸೊ ಅದನ್ನು ಸುಮಾರು ಫಿಲ್ಮ್ ಫೆಸ್ಟಿವಲ್ ಕಳಿಸ್ಕೊಟ್ಟಿದ್ದೆ, ಬಟ್ ಇದನ್ನು ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ ಕಳಿಸ್ಕೊಟ್ಟಿದ್ದೆ.
ವೇದಿಕೆಯ ಮೇಲೆ ಕೆಜಿಎಫ್ ಸಿನಿಮಾ ಸಾಹಿತ್ಯ ರಚನೆಕಾರ ಹಾಗೂ ನಿರ್ದೇಶಕ ಕಿನ್ನಾಳ್ ರಾಜ್, ದಿಲೀಪ್ ಕುಮಾರ್, ಜಮ್ಮು ಕಾಶ್ಮೀರದ ಜಯೇಶ್ ಗುಪ್ತಾ, ಪ್ರಭುಕುಮಾರ್ ರೆಡ್ಡಿ, ಸೂಪರ್ ಸ್ಟಾರ್ ಸಂಪಾದಕ ಅಸ್ಲಂ, ಆನಂದ್ ಗುಪ್ತಾ, ನಿರ್ದೇಶಕ ನಿರ್ಮಾಪಕ ಸುನೀಲ್ ಕುಮಾರ್, ಹಿರಿಯ ಕಲಾವಿದರು, ನಟ ನಟಿಯರು, ನಿರ್ದೇಶಕ ನಿರ್ಮಾಪಕರು, ಉದ್ದಿಮೆದಾರರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇದರಲ್ಲಿ ಬೆಸ್ಟ್ ಆ್ಯಕ್ಟರ್ ಅನ್ನೋ ಪ್ರಶಸ್ತಿ ಬಂತು. ಸೊ ಇಡೀ ಆಯೋಜಕರಿಗೂ ಕೂಡ, ಎಂಟೈರ್ ಫಿಲ್ಮ್ ಫೆಸ್ಟಿವಲ್ ಕೂಡ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದರಲ್ಲಿ ನಮ್ಮ ಡೇಸ್ಗೆ ಸುನೀಲ್ ಕುಮಾರ್ ಸರ್ ತುಂಬ ಹೆಲ್ಪ್ ಮಾಡಿದರು, ಅವರು ತುಂಬ ಇದು ಮಾಡಿದ್ದಾರೆ. ಎಲ್ಲರೂ ಕೂಡ ಇಡೀ ಎಂಟೈರ್ ನಮಗೆ ಬೆಂಗಳೂರು ಸ್ನೇಹಿತರ ಬಳಗಕ್ಕೂ, ಉತ್ತರ ಕನ್ನಡ ಸ್ನೇಹಿತರ ಬಳಗಕ್ಕೂ, ನನ್ನ ಸಿಂದಗಿ ಸ್ನೇಹಿತರ ಬಳಗಕ್ಕೂ, ಪ್ರತಿಯೊಬ್ಬರು ಕೂಡ ನಾನು ತುಂಬ ಧನ್ಯವಾದ ಇಷ್ಟಪಡ್ತೀನಿ. Thank you so much.
Vishwanath ಪಲ್ಲೇದ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
Vishwaprakash Malagond, please come on the stage. ಅನ್ಕೊಂಡಿಲ್ಲ ಜನರು, ಫ್ರೆಂಡ್ಸ್ ಹೇಳ್ತಾರೆ ಹೀರೋ ಅಂತ. Tushar, the best actor Vishwaprakash Malagond.
ನನ್ನ ಹೆಸರು ವಿಶ್ವಪ್ರಕಾಶ್ ಟಿ ಮಲಗೋಣ ಅಂತಂದು. ವೃತ್ತಿಯಿಂದ ನಾನೊಬ್ಬ ಪತ್ರಕರ್ತ, ಸಿನಿಮಾ ನನ್ನ ಪ್ಯಾಷನು. ಇಲ್ಲಿವರೆಗೆ ನಾನು ಒಂದು 25 ಶಾರ್ಟ್ ಫಿಲ್ಮ್ ಅಭಿನಯ ಮಾಡಿದ್ದೀನಿ, ಒಂದು 5 ಬಿಗ್ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀನಿ. ಇತ್ತೀಚೆಗೆ ನಾನು ತುಷಾರ್ ಒಂದು ಸಿನಿಮಾದನ್ನ ನಿರ್ದೇಶನ ಮಾಡಿದ್ದೆ. ಸೊ ಅದನ್ನು ಸುಮಾರು ಫಿಲ್ಮ್ ಫೆಸ್ಟಿವಲ್ ಕಳಿಸ್ಕೊಟ್ಟಿದ್ದೆ, ಬಟ್ ಇದನ್ನು ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ ಕಳಿಸ್ಕೊಟ್ಟಿದ್ದೆ. ಇದರಲ್ಲಿ ಬೆಸ್ಟ್ ಆ್ಯಕ್ಟರ್ ಅನ್ನೋ ಪ್ರಶಸ್ತಿ ಬಂತು. ಸೊ ಇಡೀ ಆಯೋಜಕರಿಗೂ ಕೂಡ, ಎಂಟೈರ್ ಫಿಲ್ಮ್ ಫೆಸ್ಟಿವಲ್ ಕೂಡ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದರಲ್ಲಿ ನಮ್ಮ ಡೇಸ್ಗೆ ಸುನೀಲ್ ಕುಮಾರ್ ಸರ್ ತುಂಬ ಹೆಲ್ಪ್ ಮಾಡಿದ್ರು, ಅವರು ತುಂಬ ಇದು ಮಾಡಿದ್ದಾರೆ. ಎಲ್ಲರೂ ಕೂಡ ಇಡೀ ಎಂಟೈರ್ ನಮಗೆ ಬೆಂಗಳೂರು ಸ್ನೇಹಿತರ ಬಳಗಕ್ಕೂ, ಉತ್ತರ ಕನ್ನಡ ಸ್ನೇಹಿತರ ಬಳಗಕ್ಕೂ, ನನ್ನ ಸಿಂದಗಿ ಸ್ನೇಹಿತರ ಬಳಗಕ್ಕೂ, ಪ್ರತಿಯೊಬ್ಬರು ಕೂಡ ನಾನು ತುಂಬ ಧನ್ಯವಾದ ಇಷ್ಟಪಡ್ತೀನಿ. Thank you so much.
ನೀವು ಒಬ್ರು ಕಲಾವಿದರಾಗಿದ್ದೀರಾ, ಒಬ್ಬ ರೈಟರ್ ಆಗಿದ್ದೀರಾ, ಡೈರೆಕ್ಟರ್ ಆಗಿದ್ದೀರಾ.
ಹಾಂ ಸರ್.
ಸೊ ಯಾವ ಫೀಲ್ಡಲ್ಲಿ ನಿಮಗೆ ಇಂಟ್ರೆಸ್ಟ್ ಇದೆ ಮತ್ತೆ ಯಾವ್ದನ್ನ ಮುಂದುವರಿಸ್ತೀರಾ?
ಸರ್, ನನಗೆ ಅದೆಲ್ಲ ನನಗೆ ಸಿನಿಮಾ ನನಗೆ ತಾಯಿ ಇದ್ದಂಗೆ, ಪತ್ರಿಕೋದ್ಯಮ ತಂದೆ ಇದ್ದಂಗೆ. ಸೊ ತಂದೆ ತಾಯಿನ ಇಬ್ಬರು ಖುಷಿ ಮಾಡ್ತೀನಿ, ನಾನು ಖುಷಿ ಪಡ್ತೀನಿ, ಆ ಥರ ಸರ್.
ಸೊ ಇವತ್ತು ನಿಮ್ಗೆ ಅವಾರ್ಡ್ ಸಿಕ್ಕಿದೆ.
ಹಾಂ
ಸೊ ಇದು ಯಾವ ತರ ಎಕ್ಸ್ಪ್ರೆಷನ್, ಯಾವ ತರ ಫೀಲ್?
ಸರ್, ತುಂಬ ಖುಷಿ ಆಗುತ್ತೆ ಸರ್. ಅಂದ್ರೆ ನಾವು ಬೇಸಿಕಲಿ ಉತ್ತರ Karnataka ದಲ್ಲೆಲ್ಲ ಪ್ರಶಸ್ತಿ ತಗೊಳ್ತಿದ್ವಿ. ಬಟ್ ಫಸ್ಟ್ ಟೈಮ್ ಬೆಂಗಳೂರು ಬಂದ್ಬಿಟ್ಟು ಬೆಂಗಳೂರು ಎಲ್ಲರ ಜೊತೆ ತಗೊಂಡ್ರೆ ತುಂಬ ಖುಷಿಯಾಗಿದೆ. ನನ್ನ ಜೊತೆ ತುಂಬಾ ಜನ ಬಂದಿದ್ರಲ್ಲ, ಸೀನಿಯರ್ ಆರ್ಟಿಸ್ಟ್ ಇದ್ರು, ಎಲ್ಲರೂ ಇದ್ರು. ಹಾಗೇನೆ ತುಂಬಾ ಖುಷಿಯಾಗಿದೆ ಸರ್.
ನಿಮ್ ತರನೇ ಇನ್ನೂ ಹೊಸ ಪ್ರತಿಭೆಗಳು ಇಂಡಸ್ಟ್ರಿಗೆ ಬರಕ್ಕೆ ಇಷ್ಟಪಡ್ತಿರ್ತಾರೆ. ಸೊ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಸರ್, ಎಲ್ರಿಗೂ ಬರೋಕ್ಕಿಂತ ಮುಂಚೆ ಒಂಚೂರು ಪ್ರಿಪ್ರೇಷನ್ ಮಾಡ್ಕೊಂಡು ಬನ್ನಿ, ಅಂದ್ರೆ ಎಲ್ಲ ತಿಳ್ಕೊಂಡು ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅನುಭವಕ್ಕಿಂತ ಹೆಚ್ಚಿನ ಏನೂ ಇಲ್ಲ. ಹಾಗಾಗಿ ಹೊಸಬ್ರು ಯಾವಾಗಲೂ ಬರ್ಬೇಕು ಇಂಡಸ್ಟ್ರಿಗೆ. ಹೊಸಬ್ರು ಯಾವಾಗಲೂ ನಮ್ಮ ಕನ್ನಡ ಇಂಡಸ್ಟ್ರಿ ಯಾವಾಗಲೂ welcome ಇದೆ. ಸೊ ಎಲ್ಲರೂ ಮಾಡ್ಬೇಕು, ಹೊಸ ಸಿನಿಮಾಗಳು ಮಾಡಬೇಕು. ಅವರಿಗೆ ಯಾವ ಬೆಸ್ಟ್ ಹೇಳಕ್ಕೆ ಇಷ್ಟ.
Congratulation once again. ಇದೇ ತರ ನಿಮ್ಗೆ ಅವಾರ್ಡ್ಗಳು ಬರ್ತಾ ಇರಲಿ, ಒಳ್ಳೇದಾಗ್ಲಿ.
Thank you sir, thank you sir, thank you.
ಶುಭ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.